ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my new vlog ಅಂತ ಹೇಳ್ಬೋದು. ಇದು ಒಂದು ಯುಗಾದಿ ಹಬ್ಬದಿಂದ ನಾನು ಕಂಪ್ಲೀಟಾಗಿ ಒಂದು ವೀಕಿಂದ ವ್ಲಾಗ್ ಹಾಕ್ತಾ ಇದ್ದೀನಿ. ಯಾಕೆಂದರೆ ಯುಗಾದಿ ಹಬ್ಬದೇನು ನಮ್ಮ ಮನೇಲೇನು ಅಷ್ಟು ಸ್ಪೆಷಲ್ ಏನಿಲ್ಲ, ಹೊಸ ವರ್ಷ ಎಲ್ಲರಿಗೂ ಕೂಡ. ಬಟ್ ಆದರೆ ನಾವು ಯುಗಾದಿ ಹಬ್ಬ ಕಳೆದು ಏಳು ದಿನಕ್ಕೆ ನಮ್ಮೂರಲ್ಲಿ ಜಾತ್ರೆ ಮಾಡ್ತೀವಿ. ಹಾಗಾಗಿ ನಾವು ಎಲ್ಲೂ ಊರಿಗೇನು ಹೋಗಿರಲಿಲ್ಲ, ಮನೇಲೇ ನಾರ್ಮಲಾಗಿ ಪೂಜೆ ಮಾಡಿ ಸ್ವೀಟ್ ಮಾಡಿಕೊಂಡು ತಿಂದಿದ್ದು. ಹಾಗಾಗಿ ನನಗವತ್ತು rayaru ಕಡೆಯಿಂದನೂ ಕೂಡ ಹೂವು ಪ್ರಸಾದ ಆಯಿತು. ನನಗೆ ಅದನ್ನು ವೀಡಿಯೋಗೆ ಆಗ ಮಾಡ್ಕೊಳಕ್ಕಾಗಲಿಲ್ಲ, ಯಾಕೆಂದರೆ ಅವಾಗ ಕಾಲ್ ಬಂದು ಡಿಸ್ಕನೆಕ್ಟ್ ಆಗ್ತಾಯಿತ್ತು. ನಾನು ವೀಡಿಯೋ ಮಾಡ್ತಿರೋ ಟೈಮಲ್ಲಿ, ಡಿಸ್ಕನೆಕ್ಟ್ ಮಾಡೋ ಟೈಮಲ್ಲಿ ಅದು ಹೂವು ಪ್ರಸಾದ ಆಗೋಯಿತು. ಹಾಗಾಗಿ ಅದು ವಿಡಿಯೋದಲ್ಲಿ ರೆಕಾರ್ಡ್ ಆಗಿಲ್ಲ, ಜಸ್ಟ್ ಹೂವು ಪ್ರಸಾದ ಆಗಿರೋದು ಮಾತ್ರ ಜಸ್ಟ್ ಆಮೇಲೆ ವೀಡಿಯೋ ಮಾಡ್ಕೊಂಡಿದ್ದೀನಿ ನೋಡಿ. ನನಗಂದರೆ ತುಂಬ ಖುಷಿ ಆಯಿತು ಅವತ್ತು. ಮತ್ತು ನನ್ನ ಮಗಳು, ನನ್ನ ದೊಡ್ಡ ಮಗಳು ಊರಲ್ಲೇ ಇದ್ದಿದ್ದರಿಂದ ಚಿಕ್ಕ ಮಗಳು ಮತ್ತು ನನ್ನ ಹಸ್ಬೆಂಡ್ ಇಬ್ಬರೂ ಕೂಡ ಎಣ್ಣೆ ಸ್ನಾನ ಹಾಕ್ಕೊಂಡು, ಎಣ್ಣೆ ಹಚ್ಕೊಂಡು ಸ್ನಾನ ಮಾಡಿದರು.
ಆಟೋ ಬಂತಿಲ್ವಾ,
ಆಮೇಲೆ ನನ್ನ ಮಗಳು ಅಷ್ಟೇ ಸ್ನಾನ
ಉಗಿತಾ ಇದ್ರು ಮೊನ್ನೆ.
ನನ್ನ
ಮಾಡ್ಕೊಬಂದು ಸ್ವಲ್ಪ
ನಮ್ಮನೆ
ಬೇರೆ ಸ್ಕೂಲಿಗೆ ಹೋಗ್ಬಿಡ್ತಾರೆ.
ಒಬ್ಬೊಬ್ಬಳೇ ಹಿಂಗೆ ಹಾಕ್ಕೊಂಡು ಆಟ ಆಡ್ತಾ ಇರ್ತಾಳೆ.
ಯಾರು ಯಾರು ಕೂಸ್ತಾರೆ, ಯಾರು ಕೂಸ್ತಾರೆ ಈಗ?
ಆಲ್ಮೋಸ್ಟ್ ಒಬ್ಬೊಬ್ಬಳೇ ಏನೇನೋ ಮಾತಾಡಿಕೊಂಡು ಅದನ್ನು ಹಾಗೆ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ.
ಮೊನ್ನೆ ಹೋದಲ್ಲಿ ಗೊತ್ತಾಗಿದೆ ಈ ವಿಷಯ.
ಅಲ್ಲ, ಕಾಫಿ ಕುಡ್ಕೊಂಡು ಬನ್ನಿ.
ನನಗಿಷ್ಟ ಈ ಥರ ಎಲ್ಲ ಕ್ಯಾಪ್ಚರ್ ಮಾಡಿ ಇಟ್ಕೊಳ್ಳೋದಕ್ಕೆ. ಯಾಕೆಂದರೆ ಅವರು ತುಂಬ ದೊಡ್ಡವರಾದಾಗ ಇದನ್ನೆಲ್ಲ ತೋರಿಸಿದಾಗ ಅವ್ರಿಗೂ ಕೂಡ ಒಂಥರ ಏನೋ ಅನಿಸುತ್ತೆ, ನಮಗೂ ಕೂಡ ಇದನ್ನೆಲ್ಲ ನೋಡ್ತಾ ಇದ್ದರೆ ಖುಷಿ ಆಗುತ್ತೆ.
ನಾನು ಇಲ್ಲ, ಅಲ್ಲಿ ನಾನು ಹೋಗಕ್ ಹೋಗಿದ್ದೆ ಗೊತ್ತಾ? ರೀಸೆಂಟಾಗಿ ಯಾವಾಗ ಸಂಕ್ರಾಂತಿ ಸಂಕ್ರಾಂತಿ ಅಲ್ಲ, ಅದಾದ್ಮೇಲೆ ತಿರ್ಗಿ ಹೋಗಿದ್ದು.
ಹಾಗಾಗಿ ನಾನು ಇದನ್ನೆಲ್ಲ ವೀಡಿಯೋ ಮಾಡಿಕೊಂಡು
ಎರಡು ವರ್ಷ
ಅವರೆಲ್ಲ ಆಯಿತು ಮಾಡ್ಕೊಂಡು ಹೋಗಿದ್ದೆ.
ಎಲ್ಲನೂ ಕೂಡ ಸೇವ್ ಮಾಡ್ಕೊಂಡಿರ್ತೀನಿ. ಹ್ಞೂ
ಬಾ ಜಾತ್ರೆಗೆ ಹೋಗೋಣ, ಜಾತ್ರೆ ಮಾಡ್ಬೇಕು.
ಇಲ್ಲೆಲ್ಲ ಪಿಂಪಲ್ಸ್ ಆಯಿತು.
ಹ್ಞೂ
ಹ್ಞೂ ಹ್ಞೂ ಸರಿ.
ಏನಕ್ಕೆ ನಗಾಡ್ತಿದ್ಯಾ?
ಇನ್ನೇನಿಲ್ಲ ತಿಂಡಿ ಅಷ್ಟೇ, ಇನ್ನೆಲ್ಲ ಇಲ್ಲಿ
ಇಲ್ಲ ಹೇಳು.
ಪಿಂಪಲ್ಸ್ ಆಗುತ್ತಾ?
ಹಬ್ಬ ನಾನು ಕೆಲ್ಸಗಳಿಲ್ವಾ, ಈಗ ಹೋದ್ರೆ ಮತ್ತೆ
ಆಮೇಲೆ ಒಂದು ಕ್ರೀಮ್ ಇತ್ತು, ಪಿಂಪಲ್ಸ್ದು ಹೋಗುತ್ತೆ ಅಂತ.
ನಾನು ಹೋಯ್ ಯಾರು
ಹ್ಞೂ
ಇನ್ನೂ ಮಾಡಿಲ್ಲ, ಮಾಡ್ತಾನೆ ಮಾಡ್ತಾನೆ ಈಗ ಬರುತ್ತೆ.
ಅದೇ ನೀನು ಮಾಡ್ಕೊಂಡು ಮಾಡ್ಕೊಂಡು ಎಲ್ಲನೂ ಹೋಯ್ತು.
ಹೌದಾ?
ಹ್ಞೂ, ಹೋಗುತ್ತೆ.
ಈಗ ಹೊರಡ್ಬೇಕು, ತಿಂಡಿ ತಿಂದು ಕೂತಿದೆ, ಈಗ ಹೊರಡ್ಬೇಕು.
ಹ್ಞೂ
ಅದೆಲ್ಲ ಇಟ್ಟಿದ್ದೀನಿ, ನಂಗೆ ಗೊತ್ತಿಲ್ಲ.
ಹಾಂ ಸರಿ.
ಹ್ಞೂ ನಂಗೊಂಚೂರು ಹೇಳಿ, ನಂಗೊಂಚೂರು ಹೇಳಿ ಏನು ಕ್ರೀಮು ಅಂತ.
ಅದು ಅದು ಕಲರು ಯೆಲ್ಲೋ ಗ್ರೀನ್ ಅದೈತೆ.
ಹ್ಞೂ ಹ್ಞೂ
ಅಲ್ಲೋಡಿ ಇಲ್ಲಿ, ಯೆಲ್ಲೋ ಗ್ರೀನ್ ಬ್ಲ್ಯಾಕ್ ತಕ್ಕಡಿ ಅದು ಹಾಕೊಂಡ್ಬಾರ.
ಹ್ಞೂ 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 ಇದು ಬಂದು ನೆಕ್ಸ್ಟ್ ಡೇ. ಆವತ್ತು ನನ್ನ ಹಸ್ಬೆಂಡ್ಗಳು ಕೂಡ ಯಾಕೋ ಒಂದು ಸ್ವಲ್ಪ ಮೈಕೈ ಎಲ್ಲ ನೋವು, ಹುಷಾರಿಲ್ಲ ಅಂತಿದ್ರು. ಹಾಗಾಗಿ ನನ್ನ ಮಗಳು ಈ ಥರ ಎಲ್ಲ ಮಾಡ್ತಾ ಇರ್ತಾಳೆ. ಅವ್ರಿಗೇನಾದರೂ ಒಂಚೂರು ನೋವು ಅಂದರೆ ಸಾಕು, ಇವಳು ಸ್ವಲ್ಪ ಈ ಥರ ಎಲ್ಲ ಮಾಡೋದು ಜಾಸ್ತಿ. ಹಾಗಾಗಿ ಅವರಪ್ಪಂಗೆ ತುಂಬ ಇಷ್ಟ ಅವಳನ್ನ ಕಂಡ್ರೆ. ಮತ್ತು ಇದು ನಾವು ಒಂದು ಯುಗಾದಿ ಹಬ್ಬ ಆದಮೇಲೆ ಒಂದು ಟೂ ಡೇಸ್ ಬಿಟ್ಟು ನಾವು ಕೂಡ ಊರಿಗೆ ಹೊರಟ್ವಿ. ನಾವು ಹೋಗಿ ಬರೋದು ಆಲ್ಮೋಸ್ಟ್ ಮಿನಿಮಮ್ ಒಂದು ವೀಕ್ ಆಗುತ್ತೆ. ಹಾಗಾಗಿ ಎಲ್ಲ ಗಿಡಗಳಿಗೂ ಕೂಡ ನೀರು ಹಾಕೋದಕ್ಕೆ ಅಂತ ಯಾರೂ ಇರೋಲ್ಲ ಅಲ್ಲಿ, ಎಲ್ಲ ಹಾಳಾಗೋಗಿರುತ್ತೆ, ಬರೋಷ್ಟೊತ್ತಿಗೆ ಒಣಗೋಗ್ಬಿಡುತ್ತೆ ಅಂತ ಈ ಥರ ಒಂದ್ಸರಿ ಟ್ರೈ ಮಾಡಿ ಹೋಗೋಣ ಜಾಸ್ತಿ ದಿನ ಹೋದಾಗ ಅಂತ ಹೇಳಿ ಮೆಡಿಕಲ್ಸಿಂದ ಒಂದು ಡ್ರಿಪ್ಸ್ ಥರ ತರಿಸಿದ್ದೆ, ನೋಡೋಣ ಎಷ್ಟು ದಿನ ಬರುತ್ತೆ ಅಂತ ಹೇಳಿ. ನೋಡಿದ್ರೆ ಅದು ಏನೋ ಒಂದು ಹಾಫ್ ಖಾಲಿ ಆಗಿದೆ ಅಂತೆ. ಓಕೆ, ಪರವಾಗಿಲ್ಲ ಇತ್ತು ಅಂತಾನೆ ಹೇಳ್ಬೋದು. ಏಕೆಂದರೆ ನಾವು ಹೋಗಿ ಒಂದು ವೀಕ್ ಆದಮೇಲೆ ಬಂದಾಗಲೂ ಸ್ವಲ್ಪ ಸ್ವಲ್ಪ ನೀರಿನ್ನೂ ಬರ್ತಾ ಇತ್ತು. ಯಾಕೆಂದರೆ ಕರೆಕ್ಟಾಗಿ ಅದು ಫ್ಲೋ ಆಗಿರಲಿಲ್ಲ, ಮಧ್ಯದಲ್ಲಿ ಸ್ಟ್ರಕ್ ಆಗಿಬಿಟ್ಟಿತ್ತಂತೆ, ಹಾಗಾಗಿ ಅದು ಫ್ಲೋ ಆಗಿಲ್ಲ. ನೋಡಬೇಕು ಹೇಗೆ ಇರುತ್ತೆ ನೆಕ್ಸ್ಟ್. ಇದೇ ಥರ ಐಡಿಯಾ ಮಾಡಿ ಹೋಗಬೇಕು ಅಂದ್ಕೊಂಡಿದ್ದೀವಿ. ಎಲ್ಲಾದರೂ ಲಾಂಗ್ ಟ್ರಿಪ್ ಹೋದಾಗ, ಇಲ್ಲ ಒಂದು ವೀಕ್ ಏನಾದರೂ ನಾವು ಊರಿಗೆ ಹೋದಾಗ ಯಾರಿಗೂ ಕೂಡ ಹೇಳೋಕ್ಕಾಗಲ್ಲ ಅಲ್ವಾ. ಹಾಗಾಗಿ ನೋಡಿ, ಇದನ್ನು ನನ್ನ ಮಗಳು ವೀಡಿಯೋ ಮಾಡಿರೋದು. ಎಲ್ಲನೂ ಕೂಡ ನಾನು ವೀಡಿಯೋ ಮಾಡ್ತೀನಿ ಅಂತ ಹೇಳಿಬಿಟ್ಟು ನಮಗೆ ಗೊತ್ತೇ ಇಲ್ಲ, ಮೊಬೈಲ್ ಇಟ್ಕೊಂಡಿರೋ ಅಂತ ಹೇಳೋವಾಗ ಎಲ್ಲ ಹೋಗ್ಬಿಟ್ಟು ವೀಡಿಯೋ ಮಾಡ್ಕೊಂಬಂದಿದ್ದಾಳೆ.
ನೀರು ಬಿಡ್ತಾರ?
ಅವಳೇ ಕೂಡ ಏನೇನೋ ಮಾತಾಡಿದಾಳೆ, ಕೇಳಿಸ್ಕೊಳ್ಳಿ, ಫನ್ನಿಯಾಗಿದೆ ಒಂಥರ.
ನೀರು ಬಿಡು.
ನನಗೂ ಒಂಥರ ಖುಷಿ ಅನಿಸ್ತಾ ಇತ್ತು ಅದನ್ನು ನೋ ಕೇಳಿಸ್ಕೊಂಡು.
ಅಪ್ಪ ಅಪ್ಪ ಬ್ಯಾಗ್ ತಗೊಂಡು ಹೋಗುತ್ತೆ,
ಇನ್ನೊಂದು ಕೊಡಿ ಅದನ್ನ.
ಅಪ್ಪ ಬ್ಯಾಗ್ ತಗೊಂಡು ಹೋಗುತ್ತೆ, ಅಮ್ಮಂದು ಬ್ಯಾಗ್ ತಗೊಂಡು ಹೋಗುತ್ತೆ.
ಅದು
ಸೋಮವಾರ.
ಬಿಡು, ಒಂದ್ ಸೈಡ್ ಈ ಕಡೆ ಜಾಗ ಕುಂತ ಈ ಕಡೆ ರೈಟ್ ಸೈಡ್ ಯಾಕೆ ಆಫ್ ಮಾಡು.
ಮತ್ತು ನಾವು ಕೂಡ ಎಲ್ಲ ಲಗೇಜ್ ಪ್ಯಾಕ್ ಮಾಡಿಕೊಂಡು ಊರಿಗೆ ಹೊರಟ್ವಿ. ಆಲ್ಮೋಸ್ಟ್ ಒನ್ ವೀಕ್ ಇಲ್ಲ ಟೆನ್ ಡೇಸ್ ಆಗುತ್ತೆ ಅಂತ ಹೇಳಿ ಕಂಪ್ಲೀಟ್ ಲಗೇಜ್ ಇರ್ಬೋದು. ಮತ್ತು ನಾನು ಊರಿಗೆ ಹೇಗೋ ಸ್ವಲ್ಪ ಎಲ್ಲ ಐಟಮ್ಸ್ ಎಲ್ಲ ತೊಗೊಂಡು ಹೋಗ್ಬೇಕಾಗಿತ್ತು, ಐಟಮ್ಸ್ ಎಲ್ಲ ಇರ್ಬೋದು, ಎಲ್ಲನೂ ಕೂಡ ಪ್ಯಾಕ್ ಮಾಡಿಕೊಂಡು ಹೊರಟ್ವಿ. ಅಲ್ಲಿಂದ ದೇವಸ್ಥಾನಕ್ಕೆ ಹೋಗಿ ಶನಿದೇವ್ರ ದೇವಸ್ಥಾನಕ್ಕೆ ಬಂದಿದ್ದು. ಶನಿದೇವ್ರ ದೇವಸ್ಥಾನ ನಾನೇನು ವೀಡಿಯೋ ಮಾಡ್ಕೊಡಲಿಲ್ಲ, ಆಲ್ಮೋಸ್ಟ್ ಎಲ್ಲ ವ್ಲಾಗಲ್ಲೂ ಅದೇ ಇರುತ್ತೆ ಅಂತ ಹೇಳಿ ನಾನು ಅದನ್ನೇನು ಮಾಡ್ಕೊಳಕ್ಕೆ ಹೋಗಲಿಲ್ಲ. ಆಲ್ಮೋಸ್ಟ್ ಅಲ್ಲಿಗೆ ನಾವು ಹೋಗೇ ಹೋಗ್ತೀವಿ ಹೋದ ಆನ್ the way ಬರಬೇಕಾದ್ರೆ. ಮತ್ತೆ ಸ್ವಲ್ಪ ಹೋದಾಗ ಸ್ವಲ್ಪ ಮಧ್ಯದಲ್ಲಿ ನಿಲ್ಲಿಸ್ಲಿಲ್ಲ ಅಂತ ಅಂದರೆ ಡ್ರೈವಿಂಗ್ ಮಾಡಬೇಕಾದ್ರೂ ಕೂಡ ಅವ್ರಿಗೂ ಒಂದು ಸ್ವಲ್ಪ ನಿದ್ದೆ ಬರೋದಿರ್ಬೋದು, ಮತ್ತು ಹೋಗ್ತಾ ನಮಗೂ ಕೂಡ ಹೊಟ್ಟೆ ಹಸಿತಾ ಇತ್ತು. ಹಾಗಾಗಿ ಸರಿ ಒಂದು ಸ್ಟಾಪ್ ನಿಲ್ಸೋಣ ಅಂತ ಹೇಳಿ ನಿಲ್ಲಿಸ್ಬಿಟ್ಟು ಹೋಟೆಲಲ್ಲಿ ಊಟ ಮಾಡಿದ್ವಿ. ಅದು ಹೋಟೆಲ್ ಹೆಸರೇ ಮರ್ತೋಗ್ಬಿಟ್ಟಿದೆ, ಚೆನ್ನಾಗಿತ್ತು. ಬಟ್ ಫುಡ್ಡು ಯಡಿಯೂರು ಆದಮೇಲೆ ಸಿಗುತ್ತೆ, ಶನಿದೇವ್ರ ದೇವಸ್ಥಾನ ಆದಮೇಲೆ ಸಿಗುತ್ತೆ. ಫುಡ್ ಕ್ವಾಲಿಟಿ ಮತ್ತು ಕ್ವಾಂಟಿಟಿ ಇರ್ಬೋದು ಚೆನ್ನಾಗಿತ್ತು. ಮತ್ತು ಅಲ್ಲಿ ನನ್ನ ಮಗಳು ಕೂಡ ಅಲ್ಲಿ ಗ್ರೀನರಿ ಇದ್ದಿದ್ದರಿಂದ ಅಲ್ಲಿ ಸ್ವಲ್ಪ ಹೊತ್ತು ಆಟ ಆಡ್ತಿದ್ಲು. ಕಾರ್ ಒಳಗಡೆನೆ ಕೂತು ಕೂತು ಕಾಲೆಲ್ಲ ಒಂಥರ ಅನಿಸ್ತಾ ಇರುತ್ತೆ, ಈ ಥರ ಹೋಗಿ ಸ್ವಲ್ಪ ಆಟ ಆಡ್ತಾ ಇರ್ತಾಳೆ. ಅವಳಿಗಂತೂ ಸಿಕ್ಕಾಪಟ್ಟೆ ಹೊಟ್ಟೆ ಹಸ್ತಿತ್ತು, ಬಟ್ ಸ್ವಲ್ಪ ಲೇಟ್ ಆಯಿತು ಅವರು ತಂದ್ಕೊಡೋದು, ಹಾಗಾಗಿ ಸ್ವಲ್ಪ ಇದು ಮಾಡ್ತಾ ಇದ್ಲು. ಅದಾದಮೇಲೆ ಇದು ಬಂದು ನಮಗೆ ಜಾತ್ರೆ ದಿನ ಬಂದು ಎಲ್ಲರೂ ಕೂಡ ನೋಡಿ, ಆ ಬೀದಿಯಲ್ಲಿ ಇರೋರೆಲ್ಲರೂ ಕೂಡ ಆ ರೋಡಲ್ಲಿ ಎಲ್ಲರೂ ಹಂಚ್ಕೊಂಡು ಕೆಲಸ ಮಾಡ್ತಾರೆ ದೇವ್ರ ಕೆಲಸನ. ಎಲ್ಲರೂ ಕೂಡ ನೀರು ಹಾಕೋದಿರ್ಬೋದು, ಆ ರೋಡೆಲ್ಲ ಕಸ ಗುಡ್ಸೋದಿರ್ಬೋದು, ಎಲ್ಲ ಕ್ಲೀನ್ ಮಾಡೋದಿರ್ಬೋದು. ಯಾಕೆ ಅಂದರೆ ಅವತ್ತು ದಿನ ಏನು ಅಂತಂದರೆ ನೈಟು ದೇವ್ರನ್ನ ಹೊರಡಿಸ್ತಾರೆ, ದೇವ್ರು ಬರುತ್ತೆ. ಹಾಗಾಗಿ ನಾನಿದ್ದು ಏನಂತ ಹೇಳಿದ್ರೆ, ಇದನ್ನ ನಾವು ಮುಂಚೆ ಬಂದು ಬೋರ್ಮನಹಳ್ಳಿ ಅಂತ ನಮ್ಮ ಊರ ಪಕ್ಕನೇ ಇದೆ, ಅಲ್ಲಿ ನಮ್ಮ ದೇವಸ್ಥಾನ ದೇವರೆಲ್ಲ ಇದ್ದಿದ್ದು. ನಾವೀಗ ಎರಡು ವರ್ಷದಿಂದ ನಾವು ಇಲ್ಲೇ ಮಾಡೋಣ ಅಂತ ಹೇಳಿ ನಮ್ಮ ಊರಿನವರೆಲ್ಲರನ್ನೂ ಕೂಡ ಇಲ್ಲೇ ದೇವಸ್ಥಾನನ ಮಾಡಿದ್ದು. ಹಾಗಾಗಿ ಇದು ಎರಡನೇ ವರ್ಷದಲ್ಲಿ ಮಾಡ್ತಾ ಇರೋದ್ರಿಂದ ನನ್ನ ಮಗಳಿಗೇನೆ ಈ ಸತಿ ಇದನ್ನ ದೊಡ್ಡ ಘಟ್ಟೆ ಅಂತ ಹೇಳ್ತಾರೆ. ಅಂದರೆ ಒಬ್ಬರೇ ಒಬ್ಬರಿಗೆ ಕಳಸ ಉರ್ಸೋದು. ಇದು ನೆಕ್ಸ್ಟ್ ಡೇ ಬಂದು ಇನ್ನು ಯಾರ್ಯಾರು ಹತ್ತು ಹನ್ನೊಂದು ವರ್ಷದ ಒಳಗಡೆ ಇರ್ತಾರೆ ಅಂಥವರಿಗೆ ಕೂಡ ಹೊರಿಸೋ ಅಂಥದ್ದು ಘಟ್ಟೆ ಅಂತ ಹೇಳ್ತಾರೆ. ಅಂದರೆ ಕಳಸ ಉರ್ಸೋದು ಅಂತ ಹೇಳ್ತಾರಲ್ಲ, ಅದನ್ನು ಇಲ್ಲಿ ಊರಲ್ಲಿ ಘಟ್ಟೆ ಅಂತ ಕರೀತಾರೆ. ಹಾಗಾಗಿ ನೆಕ್ಸ್ಟ್ ಡೇ ಬಂದು ಅದಿರುತ್ತೆ, ಫಸ್ಟ್ ಡೇ ಬಂದು ದೊಡ್ಡಗಟ್ಟೆ ಇರುತ್ತೆ. ಇದು ಲಾಸ್ಟ್ ಟೈಮು ಬೇರೆ ಒಬ್ರಿಗೆ ಹೊರಿಸಿದ್ರು, ಈ ಇಯರು ನನ್ನ ಮಗಳಿಗೆ ಹೊರ್ಸೋಣ ಅಂತ ಹೇಳ್ಬಿಟ್ಟು ಈ ಸತಿ ನಾವು ಮುಂಚೆನೇ ಯುಗಾದಿ ಹಬ್ಬ ಆಗೋಕ್ಕಿಂತ ಆದಮೇಲೆ ಸೆವೆನ್ ಡೇಸ್ ಆದಮೇಲೆ ಜಾತ್ರೆ ಇರುತ್ತಲ್ಲ, ಸೆವೆನ್ ಡೇಸ್ ಮುಂಚೆ ಅಂದರೆ ಈ ಜಾತ್ರೆ ಆಗೋಕ್ಕೆ ತ್ರೀ ಡೇಸು ಮಕ್ಕಳು ಬಂದು ಯಾರು ದೊಡ್ಡಗಟ್ಟೆ ಹೊರ್ತಾರೆ, ಅವರು ಕಳಸ ಹೊರ್ತಾರಲ್ಲ, ಅವರು ಕಂಪ್ಲೀಟಾಗಿ ಅನ್ನ ಇದನ್ನೇನು ಕುಕ್ ಮಾಡಿರೋ ಅಂಥ ಫುಡ್ಗಳಿರುತ್ತಲ್ಲ ಅದನ್ನೇನು ತಿನ್ನೋ ಹಾಗಿಲ್ಲ. ಆ ಥರ ಮೂರು ದಿನ ಕಟ್ಟುನಿಟ್ಟಲ್ಲಿ ಮಕ್ಕಳನ್ನ ಇರಿಸ್ಬೇಕು. ಆಮೇಲೆ ಮನೆ ಮನೆ ಒಳಗಡೆನೂ ಕೂಡ ಕಂಪ್ಲೀಟಾಗಿ ಮಡಿ ಮೈಲ್ಗೆಯಿಂದ ಇರಬೇಕು. ಅವ್ರನ್ನ ರೂಮಲ್ಲೇ ಇರಬೇಕು. ರೂಮಲ್ಲಿ ಎಲ್ಲೇ ಬರೀ ಪಂಚೆ ಹಾಸ್ಬಿಟ್ಟು ಹೊಚ್ಕೊಳ್ಳೋಕ್ಕೂ ಕೂಡ ಪಂಚೆ ಕೊಟ್ಬಿಟ್ಟೆ ಮಲಗಿಸ್ಬೇಕು ಅವರಿಗೆ. ಬೇರೆ ಇನ್ನೇನೂ ಹಾಕೋ ಹಾಗಿಲ್ಲ. ಊಟಕ್ಕೂ ಅಷ್ಟೇ ಹಣ್ಣು, ಎಳ್ನೀರು, ಬಾಳೆಹಣ್ಣು, ಈ ಥರ ಜ್ಯೂಸ್ ಇರ್ಬೋದು, ಫ್ರೂಟ್ ಜ್ಯೂಸು ಮನೇಲೇ ಮಾಡಿರೋ ಅಂಥದ್ದು ಅದನ್ನು ತಿನ್ನಬೇಕು. ಮತ್ತು ಮ ನಾವು ಮನೇಲೂ ಕೂಡ ಒಗ್ಗರಣೆ ಹಾಕಿ ಅಡುಗೆನ ಮಾಡೋ ಹಾಗಿರಲಿಲ್ಲ. ಈ ಥರ ಕಟ್ಟುನಿಟ್ಟಾಗಿ ಮೂರು ದಿನಗಳ ಕಾಲ ನಾವು ಅವರಿಗೆ ಮಡಿ ಮೈಲಿಗೆಯಿಂದ ಉಪಚಾರ ಮಾಡಬೇಕು. ಅದಾದಮೇಲೆ ಅವ್ರ ಹತ್ರ ಆ ರೂಮಲ್ಲಿ ಒಂದು ದೀಪನ ಹಚ್ಚಿ ಆ ದೀಪ ಮೂರು ದಿನಗಳ ಕಾಲ ಆರೋಗ್ದಂಗೆ ನಾವು ಅದಕ್ಕೆ ಎಣ್ಣೆ ಹಾಕಿ ನೋಡ್ಕೋತಾ ಇರಬೇಕು. ಮತ್ತು ಅವಳ ಅಕ್ಕಪಕ್ಕನೂ ಕೂಡ ಯಾರೂ ಮಲಗೋ ಹಾಗಿಲ್ಲ. ಹೊರಗಡೆ ಹೋದವರು ಕೂಡ ಡೈರೆಕ್ಟಾಗಿ ಬಂದು ಮನೆ ಒಳಗಡೆ ಅವಳನ್ನು ನೋಡೋ ಹಾಗಿರಲಿಲ್ಲ. ಆ ಮನೆ ಹೊರಗಡೆನೂ ಕೂಡ ಒಂದು ಸಗಣಿ ಹಾಕಿದ್ವಿ. ಯಾರಾದರೂ ಹೊರಗಡೆಯಿಂದ ನಮ್ಮ ಮನೆ ಒಳಗಡೆ ಇರೋರೇ ಹೊರಗಡೆ ಹೋಗಿ ಬಂದವರು ಅಲ್ಲಿ ಸಗಣಿ ತುಂಬಿಕೊಂಡು ಕಾಲು ಕೈ ತೊಳ್ಕೊಂಡು ಬಂದು ಬರಬೇಕಾಗಿತ್ತು. ಮನೆಯವ್ರೂ ಕೂಡ ಅವರು ನೋಡೋ ಹಾಗಿಲ್ಲ. ನಾನು ಅದನ್ನು ವೀಡಿಯೋ ಮಾಡ್ಕೊಂಡಿಲ್ಲ, ಯಾಕೆ ಅಂದರೆ ನಾವೇ ನೋಡೋ ಹಾಗಿಲ್ಲ ಅಂದಮೇಲೆ ಅದನ್ನೆಲ್ಲ ವೀಡಿಯೋ ಮಾಡಿ ಮಾಡಬಾರ್ದು ಅಂತ ನನಗೆ ಅನಿಸ್ತು, ಫೀಲ್ ಆಯಿತು. ಹಾಗಾಗಿ ಅದನ್ನು ಮಾಡಲಿಲ್ಲ ನಾನು. ನಾನು ಇದು ಫಸ್ಟ್ ಟೈಮ್ ನಾನು ಇದನ್ನು ನೋಡ್ತಾ ಇರೋದು. ನಾನು ನಾರ್ಮಲಾಗಿ ನೋಡಿದ್ದೀನಿ, ಬಟ್ ನನ್ನ ಮಗಳಿಗೆ ಮಾಡ್ತಾ ಇರೋದ್ರಿಂದ ನನಗೊಂಥರ ಇದು ಕ್ಯೂರಿಯಾಸಿಟಿ ಇತ್ತು, ಯಾವ ಥರ ಏನು ಅಂತ ಹೇಳಿ. ನಾರ್ಮಲಾಗಿ ದೇವರು ಬರೋದು ನೋಡಿದ್ದೀವಿ ನಾವು ಹೊರಗಡೆ ಎಲ್ಲ, ಬಟ್ ನಮ್ಮ ಮಗಳಿಗೆ ಈ ಥರ ಎಲ್ಲ ಒಂದು ಒಬ್ಬಳೇ ಒಬ್ಬರು ಹುಡುಗಿಗೆ ಬರುತ್ತೆ ಅಂದಾಗ ನಮಗೂ ಇತ್ತು ಯಾವ ಥರ ಬರ್ಬೋದು ಏನು ಅಂತ ಹೇಳಿ. ಆಮೇಲೆ ಅವತ್ತು ಆ ಜಾತ್ರೆ ದಿನ ಕಂಪ್ಲೀಟಾಗಿ ಯುಗಾದಿ ಹಬ್ಬದ ದಿನ ಡೈಲಿ ಈ ಥರ ರಂಗ ಕುಣಿಯೋದು ಅಂತ ಹೇಳ್ತಾರೆ ಇದು. ಆ ರಂಗ ಕುಣಿಯೋದು ಈ ಥರ ಎಲ್ಲ ಹುಡುಗರೆಲ್ಲ ಊರಲ್ಲಿ ಮಾಡ್ತಾರೆ ಈ ಥರ ಎಲ್ಲ. ಇದೆಲ್ಲ ಆದಮೇಲೆ ಬೆಳಗಿನ ಜಾವ ಮೂರು ಗಂಟೆಯಿಂದ ನಾಲ್ಕು ಗಂಟೆ ಒಳಗಡೆ ಈ ಗಟೆ ಅಂದರೆ ಕಳಸನ ಹೊರಿಸ್ತಾರೆ. ಅಲ್ಲಿ ತನಕ ಯಾರೂ ಕೂಡ ಅವ್ರ ಮುಖ ನೋಡೋ ಹಂಗಿಲ್ಲ. ಆಮೇಲೆ ನಮ್ಮ ಊರಿಂದನೂ ಕೂಡ ನಮ್ಮ ಅಪ್ಪ ಅಮ್ಮ ಎಲ್ಲ ಬಂದಿದ್ರು. ಅವರು ಕೂಡ ಮೇಲ್ಗಡೆ ನಾವು ಇದ್ದಿದ್ರ ಮೇಲ್ಗಡೆ ಎರಡು ರೂಮ್ ಇರೋದ್ರಿಂದ ಅವಳನ್ನ ಕಂಪ್ಲೀಟಾಗಿ ಅವಳೊಬ್ಳೆ ಆ ಮನೇಲಿ ಬಿಟ್ಟು ಮೇಲ್ಗಡೆ ಬಂದಿದ್ದಿದ್ದು, ಯಾರು ಕೂಡ ನೋಡೋ ಹಾಗಿಲ್ಲ, ಯಾರು ಕೂಡ ಇದು ಮಾಡೋ ಹಾಗಿಲ್ಲ ಅಂತ. ಮತ್ತೆ ಮೂರು ಗಂಟೆ ಆಗ್ತಾ ಇದ್ದಂಗೆ ನೋಡಿ ಆಲ್ಮೋಸ್ಟ್ ಎಲ್ಲರೂ ಕೂಡ ಮತ್ತೆ ಕ್ಲೀನ್ ಮಾಡಿ, ಯಾಕೆಂದ್ರೆ ಎಲ್ಲ ಕುಂದಾಡಿದ್ರು, ಓಡಾಡಿದ್ರು. ಇವಾಗ ದೇವರಿಗೆ ಒಂದು ಮಡಿ ಮೈಲಿಗೆ ಅನ್ನೋದಿರುತ್ತಲ್ಲ, ಹಾಗಾಗಿ ಅಲ್ಲೆಲ್ಲ ಕ್ಲೀನ್ ಮಾಡ್ತಿದ್ದಾರೆ. ಎಲ್ಲರೂ ಕೂಡ ಮಲಗಿದ್ರು. ಮೂರು ಗಂಟೆ ಜಾವ ಅಂದ್ರೆ ಯಾರು ಎದಿರ್ತಾರೆ ಅಲ್ವಾ, ಎಲ್ಲರೂ ಕೂಡ ಅಲ್ಲೇ ಹಾಸ್ಕೊಂಡು ಮಲ್ಕೊಬಿಟ್ಟಿದ್ರು ಮೇಲ್ಗಡೆ. ಇದು ನಮ್ಮ ಮನೆ ಒಳಗಡೆ. ಮುಂಚೆನೆ ಒಂದು ಫುಟ್ಲು ಕುಕ್ಕೆಯಲ್ಲಿ ಏನೇನೋ ತಂದ್ಬಿಟ್ಟು ಇಟ್ಟಿದ್ರು, ಏನು ಅಂತ ನಮಗೂ ಗೊತ್ತಿಲ್ಲ, ಅದು ದೇವ್ರದು ಅಂತ ಹೇಳಿದ್ರು. ತಂದು ಇಟ್ಟು ಪೂಜೆ ಮಾಡಿಸ್ಬಿಟ್ಟು ಹೋಗಿದ್ದಿದ್ದು. ಇದು ಮೂರು ಗಂಟೆ ಆದ್ಮೇಲೆ ಇದನ್ನ ಫಸ್ಟೇ ತಗೊಂಡು ಹೋಗಿ ಅಲ್ಲಿ ದೇವಸ್ಥಾನದಲ್ಲಿ ಪೂಜೆ ಮಾಡಬೇಕು ಅಂತ ಹೇಳಿ ನೋಡಿ, ದೇವಸ್ಥಾನದಲ್ಲಿ ಪೂಜೆ ಮಾಡೋರು ನಮ್ಮ ಕಡೆ ಬಾಯಿಗೆ ಬಟ್ಟೆ ಕಟ್ಕೋತಾರೆ. ಯಾಕೆ ಅಂದ್ರೆ ಬಾಯಿ ಬಟ್ಟೆ ಕಟ್ಕೊಳ್ಬೇಕು, ಎಂಜಿಲೆಲ್ಲ ಮಾತಾಡ್ಬೇಕಾದ್ರೆ ಬರುತ್ತೆ ಅಂತ ಹೇಳ್ಬಿಟ್ಟು ಈ ತರ ಕಟ್ಕೊಂಡ್ರೋ ಒಂದು ಪದ್ಧತಿ ನಮ್ ಕಡೆ. ಅದನ್ನ ತಗೊಂಡ್ ಹೋಗ್ತಾ ಇದ್ದಾರೆ ಇವಾಗ. ತಗೊಂಡ್ ಹೋಗಾದ್ಮೇಲೆ ಇನ್ನು ಏನೇನೆಲ್ಲ ಶಾಸ್ತ್ರ ಇತ್ತು, ನನ್ನ ಮಗಳಿಗೆ ದೇವ್ರು ಬಂತ, ಯಾವ ತರ ಬಂತು, ಅದನ್ನೆಲ್ಲ ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ. ಅದು ಮೋಸ್ಟ್ಲಿ ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ಬರುತ್ತೆ. ಯಾಕೆಂದ್ರೆ ಇದು ನಾನು ಇದಕ್ಕೆ ವ್ಲಾಗಿಗೆ ಹಾಕಿದ್ರೆ ತುಂಬಾ ಲೆಂತಿ ವಿಡಿಯೋ ಆಗುತ್ತೆ. ಹಾಗಾಗಿ ಇದರಲ್ಲಿ ನಾನು ಯಾವ ಏನೇನು ವಿಡಿಯೋ ನನ್ನ ಹತ್ರ ಇತ್ತು ಅದನ್ನು ನಾನು ಆಲ್ಮೋಸ್ಟ್ ಹಾಕೋದಕ್ಕೆ ಟ್ರೈ ಮಾಡಿದ್ದೀನಿ. ಅದನ್ನೆಲ್ಲ ಕೂಡ ನಾನು ಈ ವಿಡಿಯೋದಲ್ಲಿ ಅಪ್ಡೇಟ್ ಮಾಡ್ತೀನಿ. ಮತ್ತು ಅವಳನ್ನ ಕರ್ಕೊಂಡು ಹೋಗ್ಬೇಕಾದ್ರೂ ಕೂಡ ಯಾವ ಥರ ಕರ್ಕೊಂಡು ಹೋದ್ರು, ಯಾರಿಗೂ ಕೂಡ ಕಾಣಿಸ್ ಕಾಣಿಸ್ಬಾರ್ದು ಅವಳನ್ನ ಕರ್ಕೊಂಡು ಹೋಗ್ಬೇಕಾದ್ರೆ ಅದನ್ನು ಯಾವ ಥರ ಕರ್ಕೊಂಡು ಹೋದ್ರು ಅದನ್ನು ಕೂಡ ಕಂಪ್ಲೀಟಾಗಿ ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ. ಮೋಸ್ಟ್ಲಿ ನಾಳೆನೇ ಅದು ನಿಮಗೆ ಅಪ್ಲೋಡ್ ಮಾಡ್ತೀನಿ ಹೇಗೆ ಏನು ಅಂತ ಹೇಳಿ. ನೋಡ್ತಾ ಇದ್ದೀನಿ ನನ್ನ ಚಾನಲ್ನ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಆಗಿ. ನೋಡಿ ಎಷ್ಟು ಚೆನ್ನಾಗಿ ನನ್ನ ಮಗಳಿಗೆ ದೇವ್.